Jungle. Audio Jungle.
ಡಿಸೆಂಬರ್ ಹದಿನಾಲ್ಕರಂದು ಗಂಗಾವತಿ ನಗರದ ಆನೆಗುಂದಿ ರಸ್ತೆಯಲ್ಲಿರುವ ಜ್ಞಾನ ಗಣಪತಿ ದೇ ದೇವಸ್ಥಾನಕ್ಕೆ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಸಂಸ್ಥಾನ ದೈವಜ್ಞ ಬ್ರಾಹ್ಮಣ ಮಠಾಧೀಶರಾದ ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳವರು ಹಾಗೂ ಪರಮಪೂಜ್ಯ ಶ್ರೀ ಸಚ್ಚಿದಾನಂದೇಶ್ವರ ಭಾರತೀಯ ಸ್ವಾಮೀಜಿಗಳವರ ದೈವಜ್ಞ ದರ್ಶನ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಿಸಲಾಗಿದ್ದು, ಕಾರಣ ಭಾನುವಾರರಂದು ನಡೆಯಲಿರುವ ದೈವಜ್ಞ ದರ್ಶನ ಕಾರ್ಯಕ್ರಮಕ್ಕೆ ಗಂಗಾವತಿ ತಾಲೂಕಿನ ಮತ್ತು ಜಿಲ್ಲೆಯ ಎಲ್ಲ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀಗಳ ಆಶೀರ್ವಾದ ಪಡೆದುಕೊಳ್ಳುವಂತೆ ಶ್ರೀ ದೈವಜ್ಞ ಬ್ರಾಹ್ಮಣ ಸಮಾಜ, ಶ್ರೀ ಜ್ಞಾನೇಶ್ವರಿ ಮಹಿಳಾ ಮಂಡಳಿ ಮತ್ತು ಶ್ರೀ ದೈವಜ್ಞ ಯುವಕ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ನಮ್ಮ ಎ ಟಿವಿಯೊಂದಿಗೆ ತಿಳಿಸಿದ್ದಾರೆ.
आणि नोरे म्हणलं आमगे समाजाक बारीक स्वामी.
ಈಗ ಏನಿಲ್ಲ, ನೀನು ಸ್ವಲ್ಪ ಏರಿಸಿ ಹಾಕಿದ್ರೆ ಪದ ಪದಕ ಹೊಟ್ಟೆ ಪದಕ ಹೊಟ್ಟೆ ಬರ್ತದೆ.
ಬರ್ತದೆ.
ಹೂವಿನ ಮೇಲೆ ಹಾಕಿ, ಹೂವಿನ ಮೇಲೆ ಹಾಕಿ.
ಹಾ, ಇರ್ಲಿ ಇರ್ಲಿ.
ಅಲ್ಲ, ಇನ್ನೂ ಸ್ವಲ್ಪ ಮ್ಯಾಗ ಇರಲಿ. ಆ ಪದಕ ಮಿಂಚಿಂಗ್ ಅದು.
ಗಂಧ ಹೆಚ್ಚು ನೋಡಿ.
ತೀನ್ ತೀನ್.
ನಾನು ಗಂಗಾವತಿ ದೈವಜ್ಞ ಬ್ರಾಹ್ಮಣ ಸಮಾಜದ ಅಧ್ಯಕ್ಷ ಮಾತಾಡ್ತಾ ಇದ್ದೀನಿ.
ನಾಳೆ
ಈ ಮೂಲಕ ತಮ್ಮಲ್ಲಿ ವಿನಂತಿಸುವುದೇನೆಂದರೆ
ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ನಾಳೆ ರವಿವಾರದಂದು ನಮ್ಮ ಸಮಾಜದ ಗುರುಗಳಾದ ಶ್ರೀ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರಿ ಭಾರತಿ ಮಹಾಸ್ವಾಮಿಗಳು ಹಾಗೂ ಪರಮಪೂಜ್ಯ ಶ್ರೀ ಶ್ರೀ ಸುಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳ ಆಗಮನ ಆಗ್ತಾ ಇದೆ.
ನಾಳೆ ಹಾಂ ಸಚ್ಚಿದಾನಂದ ಹ್ಞೂ
ಅದೇ ನಮ್ಮ ಸಮಾಜಕ್ಕೆ ಎಲ್ಲರಿಗೂ ಸಂತೋಷದ ವಿಷಯ. ಹಾಗೂ ನಮ್ಮ ಗಂಗಾವತಿ ಮತ್ತು ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಸಮಾಜ, ನಮ್ಮ ಎಲ್ಲ ಸಮಾಜ ಬಾಂಧವರು ಸಮಾಜ ಬಾಂಧವರು ಸೇರಿ ಈ ಕಾರ್ಯಕ್ರಮನ ವಿಶೇಷವಾಗಿ ನಡೆಸಿಕೊಡ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ದೈವಜ್ಞ ಸಮಾಜದ ಬಾಂಧವರು
ಹಾಗೂ ನಮ್ಮ ಗಂಗಾವತಿಯ ಸಕಲ ಬಾಂಧವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ ಅತ್ಯಂತ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇವೆ.
ವಿನಂತಿಸಿ
ಎಲ್ಲರೂ ಸೇರಿ ಹಿರಿಯರು, ಆಮೇಲೆ ನಮ್ಮ ಯುವಕ ಸಂಘದವರು, ದೈವಜ್ಞ ಬ್ರಾಹ್ಮಣ ಸಮಾಜ, ಜ್ಞಾ ಜ್ಞಾನೇಶ್ವರಿ ಮಹಿಳಾ ಮಂಡಳಿ ಹಾಗೂ ದೈವಜ್ಞ ಯುವಕ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿ ಈ ಒಂದು ದ ಗಣೇಶ ದೇವಸ್ಥಾನ ಹಾಗೂ ಸಭಾಭವನ ಮತ್ತು
ಹ್ಞೂ ಇದು ಹೇಳು. ದೈವಜ್ಞ ಬ್ರಾಹ್ಮಣ ಸಮಾಜ ಗಂಗಾವತಿ ಹ್ಞೂ
ಅನ್ನ
ಅನ್ನ ಸಂತರ್ಪಣೆ ಹಾಲನ್ನು ಹೊಸದಾಗಿ ನಿರ್ಮಿಸಿದ್ದೇವೆ. ಇದನ್ನು ಎಲ್ಲ ಸದುಪಯೋಗ ತಾವು ಪಡ್ಕೊಂಡು
ಕಾರ್ಯಕ್ರಮವನ್ನು ಯಶಸ್ವಿ.
ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ವಿನಂತಿಸಿ.
ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ಈ ಮೂಲಕ ತಮ್ಮಲ್ಲಿ ಎಲ್ಲ ವಿನಂತಿಸುವುದೇನೆಂದರೆ, ನಾಳೆ ಗುರುಗಳು ಬಂದಾಗ ನಮ್ಮ ಕಮಾನು ಗಂಗ ಗಣಪತಿ ದೇವಸ್ಥಾನ ಕಮಾನಿಂದ ಎಲ್ಲ ಮಹಿಳೆಯರು, ಅಂದರೆ ದಾ ದೈವಜ್ಞ ಜ್ಞಾನೇಶ್ವರ ಮಹಿಳಾ ಮಂಡಳಿ ಎಲ್ಲರೂ ಕುಂಭದ ಮೆರವಣಿಗೆ ಮಾಡಿ ಸ್ವಾಮಿಗಳನ್ನು ಆಹ್ವಾನಿಸಿಕೊಂಡು ದೇವಸ್ಥಾನಕ್ಕೆ ಬಂದು ಯಶಸ್ಸು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿ.
ಯಶಸ್ವಿಯಾಗಿ ಮಾಡಿಸ್ಬೇಕು.
ಎಲ್ಲರಿಗೂ ನಮಸ್ಕಾರಗಳು. ಸುಮಾರು ಹದಿಮೂರು ವರ್ಷಗಳ ಹಿಂದೆ ಜ್ಞಾನಗಣಪತಿ ದೇವಸ್ಥಾನ ಒಂದು ಒಳ್ಳೆಯ ಸುಂದರ ವಾತಾವರಣದಲ್ಲಿ ನಿರ್ಮಿತಗೊಂಡಿದೆ. ಹದಿಮೂರು ವರ್ಷಗಳಿಂದ ದೇವರ ಆಶೀರ್ವಾದ ಪಡ್ಕೊಂಡು ಎಲ್ಲ ಇದು ಮಾಡ್ತಾಯಿದ್ದಾರೆ. ಈ ಈಗ ಎರಡು ಹೋದ ವರ್ಷ ನಮ್ಮ ಗಂಗಾವತಿಯ ದೇವಸ್ಥಾನ ಕಡೆಯಿಂದ ಒಂದು ಕಲ್ಯಾಣ ಮಂಟಪ, ಒಂದು ಅನ್ನಛತ್ರವನ್ನು ನಿರ್ಮಿಸಿದ್ದೇವೆ. ಈ ನಾಳೆ ದಿವಸ ನಮ್ಮ ಉಭಯ ಶ್ರೀಗಳು ಕರ್ಕಿ ಮಠದಿಂದ ಗಂಗಾವತಿಗೆ ಆಗಮ ದೈವನ ದರ್ಶನ ಕಾರ್ಯಕ್ರಮ ನಿಮಿತ್ತ ಇಲ್ಲಿಗೆ ಆಗಮಿಸುತ್ತಿದ್ದಾರೆ. ಸಕಲ ಸದ್ಭಕ್ತರು ಎಲ್ಲರೂ ಇದರಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ದೈವ ಬ್ರಾಹ್ಮಣ ಸಮಾಜ, ಮಹಿಳಾ ಮಂಡಳಿ ಹಾಗೂ ದೈವಜ್ಞ ಯುವಕ ಸಂಘದ ಪರವಾಗಿ ನಾವು ಬೇಡ ಇದು ವಿನಂತಿಸಿಕೊಳ್ಳುತ್ತೇವೆ.
ನಮಸ್ಕಾರ. ಈ ಕಾರ್ಯಕ್ರಮ ಎಲ್ಲವರು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಳ್ಬೇಕಂತ ವಿನಂತಿಸಿಕೊಳ್ತೇನೆ.